ಅಲ್ಲ, ನಾವು ಯಾರೇ ಕಾರ್ಮಿಕರಿದ್ರು ಕೂಡ ನಾವು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸೋದು, ಸಹಕಾರ ಕೊಡೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಾವು ಮಾಡಿಕೊಂಡು ಬರ್ತಾ ಇದ್ವಿ, ಇವಾಗಲೂ ಮಾಡ್ತಾ ಇದ್ವಿ. ಇವಾಗ ಕಾಂಟ್ರಾಕ್ಟ್ ಆಪ್ರೇಟರ್ಸ್ ಆಗಲಿ, ಟಿ ಸಿ ಎಲ್ಸ್ ಆಗಲಿ, ಬೇರೆ ಬೇರೆಯವರು ಕೂಡ ಬೇರೆ ಬೇರೆಯವರು ಕೂಡ ಯಾರ್ಯಾರು ಬಂದಿದ್ದಾರೋ, ಯಾರ್ಯಾರ ಕಾರ್ಮಿಕ ವರ್ಗ ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು. ನಾವು ಎಲ್ಲರಿಗೂ ನಮ್ಮದು ಯಾವತ್ತೂ ನಮ್ಮದು ಸಪೋರ್ಟ್ ಇದ್ದೇ ಇರುತ್ತೆ. ಕಾರ್ಮಿಕ ಸಂಘ ಯಾವಾಗಲೂ ಸಪೋರ್ಟ್ ಇದ್ದೇ ಇದೆ. ಅವ್ರದ್ದು ವಿಷಯ ಕೂಡ ನಾವು ಆರನೇ ತಾರೀಕು ಮ್ಯಾನೇಜ್ಮೆಂಟ್ ಹತ್ರ ಮಾತುಕತೆ ಮಾಡಿದ್ವಿ. ನಾವು ಆರನೇ ತಾರೀಕು ಮೀಟಿಂಗ್ ಇತ್ತು, ಡಿಸೆಂಬರ್ ಆರನೇ ತಾರೀಕು ಎಂಟು ಆರನೇ ತಾರೀಕು ಮೀಟಿಂಗ್ ಇತ್ತು. ಅವರ ಲೆಟ್ರು ಕೊಟ್ಟಿದ್ವಿ ಮ್ಯಾನೇಜ್ಮೆಂಟ್ಗೆ ನಾವು ಕೋಆರ್ಡಿನೇಷನ್ ಕಮಿಟಿ ಮುಖಾಂತರ ಬೆಂಗಳೂರು, ಮೈಸೂರು, ಕೆ ಜಿ ಎಫ್ ಎಲ್ಲ ವಿಭಾಗಗಳು, ಎಲ್ಲ ಯೂನಿಟ್ಸ್ ಕಡೆಯಿಂದ ನಾವು ಮ್ಯಾನೇಜ್ಮೆಂಟ್ಗೆ ಲೆಟ್ರು ಕೂಡ ಕೊಟ್ಟಿದ್ದೀವಿ. ಅವರು ಹದಿನೈದು ವರ್ಷ ಇಪ್ಪತ್ತು ವರ್ಷಗಳು ಕೆಲಸ ಮಾಡಿದ್ದಾರೆ. ಅವರು ಅವರು ಅನುಭವ ಚೆನ್ನಾಗಾಗಿದೆ, ಎಲ್ಲ ರೀತಿಯಿಂದಲೂ ಅವರು ಕೆಲಸ ಮಾಡ್ತಾ ಇದ್ದಾರೆ, ಇಂಡಿಪೆಂಡೆಂಟ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಕೆಲಸ ಅವ್ರಿಗೆ ಅಲಾಟ್ಮೆಂಟ್ ಕೊಟ್ಟಿರ್ತಾರೋ ಆ ಕೆಲಸ, ಎಲ್ಲ ಕೆಲಸ ಅಂತ ನಾವು ಹೇಳೋಕ್ಕಾಗಲ್ಲ. ಅವ್ರಿಗೇನು ಅಲಾಟ್ಮೆಂಟ್ ಕೆಲಸ ಮಾಡ್ತಾಯಿದ್ರು ಅವ್ರು ಮಾಡ್ತಾ ಇದ್ದಾರೆ. ಇಪ್ಪತ್ತು ವರ್ಷ ಆಗಿದೆ. ಮೊದಲು ನಟರಾಜನ್ ಪೀರಿಯಡಲ್ಲಿ ಕೂಡ ಕೆಲವೊಂದು ಜನ ಡ್ರೈವರ್ಸ್ನು ಅವ್ರನ್ನ ಇವ್ರನ್ನ ಕೂಡ ಏಜ್ ಎಲ್ಲ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಬಂದು ಪರಿಗಣಿಸಿದರು, ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ನೀವು ಕೂಡ ಅವರನ್ನು ಪರಿಗಣಿಸಿ ಅಂತ ಹೇಳ್ಬಿಟ್ಟು ಆರನೇ ತಾರೀಕು ಕೂಡ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿದ್ವಿ. ಮತ್ತು ನಮ್ಮದು ಕೋಆರ್ಡಿನೇಷನ್ ಕಮಿಟಿ ಮೀಟಿಂಗ್ ಹತ್ತೊಂಬತ್ತನೇ ತಾರೀಕು ಮೈಸೂರಲ್ಲಿತ್ತು. ಅಲ್ಲಿ ಕೂಡ ಸೇಮ್ ಸಬ್ಜೆಕ್ಟು ನಾವು ಮಾತುಕತೆ ಮಾಡಿ ನಮ್ಮ ಕೋಆರ್ಡಿನೇಷನ್ ಕಮಿಟಿ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿ ನಾವು ಮ್ಯಾನೇಜ್ಮೆಂಟ್ಗೆ ಇದರ ಮೇಲೆ ಒತ್ತಡ ತರಬೇಕು ಅಂತ ಹೇಳ್ಬಿಟ್ಟು ಅದೊಂದು ಕಡೆ ನಾವು ಕೊಡ್ತಾ ಇದ್ವಿ. ಯಾವಾಗಲೂ ನಾವು ನಮ್ಮ contract operators T C else ಪರವಾಗಿ ಬಿ ಎಮ್ ಎ ಇದೆ, ಇವಾಗಲೂ ನಾವಿದ್ದೀವಿ, ಇನ್ನು ಮುಂದೆ ಕೂಡ ನಾವು ಇರ್ತೀವಿ. ಸುಮಾರು ಕಲ್ಕಟ್ಟ, ಡೆಲ್ಲಿ, ಬೆಂಗಳೂರು ಮತ್ತು ಮುಂಬೈಯಲ್ಲಿ ನಾಲ್ಕು ಕಡೆ ಇಂಟರ್ವ್ಯೂ ಮಾಡಿದ್ದು ಬಂದು ಬಿ ಎಮ್ ಎ ಬಂದು ವಿರೋಧ ವ್ಯಕ್ತಪಡಿಸಿದ್ವಿ ನಾವು. ಅವರು ಮ್ಯಾನೇಜ್ಮೆಂಟ್ ಏನು ಹೇಳ್ತಾರೆ ಅಂದರೆ, ನೀವು ವಿರೋಧ ಮಾಡೋಕ್ಕಾಗಲ್ಲ, ನೀವು ಇದು government ministry of defence central government recruitment policy ಏನಿದೆಯೋ ಅದರ ಪ್ರಕಾರ ನಾವು ತಗೊಂಡಿದ್ದೀವಿ. ನಾವು ಏನು ರಿಕ್ರೂಟ್ಮೆಂಟು ಯಾ ಇವಾಗ ಆ ಕಂಪ್ಯೂಟರೈಸ್ಡ್ ಟೆಸ್ಟು ಯಾರು ಚೆನ್ನಾಗಿ ಬರ್ದಿರ್ತಾರೋ ಅವ್ರಿಗೆ ನಾವು ಆಪರ್ಚುನಿಟಿ ಕೊಟ್ಟಿದ್ದೀವಿ, ಆ ಥರ ಎಲ್ಲ ನಾವೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಮ್ಯಾನೇಜ್ಮೆಂಟು. ಅದಕ್ಕೆ ನಾವು ಕೂಡ ಬರೀ ನಾರ್ತ್ ಇಂಡಿಯನ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಬರೋದು, ಇಲ್ಲಿ ಲೋಕಲೈಟ್ಸ್ ಕರ್ನಾಟಕ ಮತ್ತು ನಮ್ಮ ಕೆ ಜಿ ಎಫ್ ಜನಗಳಿಗೆ ಇದು ಅನ್ಯಾಯ ಆಗ್ತಾಯಿದೆ, ಈ ಸಿಸ್ಟಮ್ ಸರಿ ಇಲ್ಲ, ನೀವು ಮಾಡಬಾರ್ದು. ಟೂ ತೌಸಂಡ್ ಸೆವೆನ್ ಮುಂಚೆ ಏನಿತ್ತು ಮ್ಯಾನೇಜ್ಮೆಂಟೇ ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ರು ಲೋಕಲ್ಲಿ, ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಬೇಕಂತ ಹೇಳ್ಬಿಟ್ಟು ನಾವು ಮ್ಯಾನೇಜ್ಮೆಂಟ್ಗೆ ನಮ್ಮ ಒಂದು ನಿರ್ಧಾರವನ್ನು ಅವ್ರಿಗೆ ತಿಳಿಸಿದ್ವಿ. ನಾವು ಸರಿ ಇಲ್ಲ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೆಟ್ರ್ ಕೂಡ ಕೊಟ್ಟಿದ್ದೀವಿ. ಇವಾಗ ಮತ್ತೆ ಎನಿ ಡಿಗ್ರಿ ಎನಿ ಡಿಗ್ರಿ ಬಂದು ನೀವು ಗ್ರೇಡ್ ಒನ್ ಕೊಡ್ತೀನಿ ಅಂತ ಹೇಳಿದ್ದೀರ. ಇಲ್ಲಿ ಇರೋ ಒಳಗಡೆ ಇರೋರಿಗೆ ಆಲ್ರೆಡಿ ಅಪಾಯಿಂಟ್ಮೆಂಟ್ ಆಗಿರೋರಿಗೆ B com, B S C ಇವ್ರಿಗೆಲ್ಲ ಮುಗಿಸಿರೋರು ಕೂಡ ಇದು ಅನ್ಯಾಯ ಆಗ್ತಾ ಇದೆ, ಇದು ಇದು ಅನ್ಯಾಯ ಆಗ್ತಾ ಇದೆ, ನೀವು ಅದನ್ನು ಕೂಡ ನೀವು ಸೆಲೆಕ್ಷನ್ ಮಾಡಬಾರ್ದು, ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳಿದ್ವಿ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಗೌರ್ಮೆಂಟ್ ರಿಕ್ರೂಟ್ಮೆಂಟ್ ರೂಲ್ಸ್ ಪ್ರಕಾರ ನಾವು ಮಾಡ್ತಾ ಇದ್ವಿ, ನೀವು ಅದೇನಿದೆಯೋ ನಾ ಅದು ಈ ನೀವು ಹೇಳ್ದಂಗೆ ನಾವು ಮಾಡೋಕ್ಕಾಗಲ್ಲ ಅಂತ ಇದ್ದಾರೆ. ಇವಾಗ ನಾವು ಆಲ್ರೆಡಿ ಲೆಟರ್ ಕೊಟ್ಟಿದ್ದೀವಿ ಇದ್ರ ಮೇಲೆ, ಈ ರಿಕ್ರೂಟ್ಮೆಂಟು ನೀವು ಟೋಟ್ಲಿ ಸ್ಟಾಪ್ ಮಾಡಬೇಕು, ಇದು ಸರಿ ಇಲ್ಲ, ನಮ್ಮ ಸ್ಥಳೀಯರಿಗೆ ಕೊಡಬೇಕು, ನೀವು ಈ ರಿಕ್ರೂಟ್ಮೆಂಟ್ ಸ್ಟಾಪ್ ಮಾಡಿ ಮೂವತ್ತೊಂದನೇ ತಾರೀಕು ಒಳಗಡೆ ನಮಗೆ ನೀವು ಸ್ಪಂದಿಸಬೇಕು ನಮ್ಮ ಯೂನಿಯನ್ಸ್ಗೆ ಅಂತ ಹೇಳ್ಬಿಟ್ಟು ಲೆಟರ್ ಕೊಟ್ಟಿದ್ದೀವಿ. ಅವರು ಸ್ಪಂದಿಸಿಲ್ಲ ಅಂದರೆ ಒಂದನೇ ತಾರೀಕು ಮೇಲೆ ನಾವು ಮತ್ತೆ ಕೋಆರ್ಡಿನೇಷನ್ ಕಮಿಟಿಯಲ್ಲಿ ಇದನ್ನು ಮತ್ತೆ ಮಾತುಕತೆ ಮಾಡಿ ತೀರ್ಮಾನ ತಗೊಳ್ಬೇಕು ನಾವು. ಕಾರ್ಖಾನೆ ಈ ಪ್ರೊಡಕ್ಷನ್ನು ಈ ಟರ್ನ್ ಓವರು ಬಿಸ್ನೆಸ್ ವ್ಯವಹಾರದಲ್ಲಿ ಚೆನ್ನಾಗೇ ಹೋಗ್ತಾ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ. ಇವಾಗ ಬಂದಿರುವವರ ಅಧ್ಯಕ್ಷರಾಗಲಿ ಮ್ಯಾನೇಜ್ಮೆಂಟ್ ಟೀಮ್ ಆಗಲಿ ವರ್ಕೌಟ್ ಮಾಡ್ತಾ ಇದ್ದಾರೆ. ಏನಂದರೆ ಈ ಲಾಸ್ಟ್ ಮಿನಿಟಲ್ಲಿ ಆರ್ಡರ್ಸ್ ಬಂದಿರೋದಕ್ಕೋಸ್ಕರ ಸ್ವಲ್ಪ ಮಾಡೋದು ಕಷ್ಟ ಆಗ್ತಾ ಇದೆ. ಅಷ್ಟು ಬಿಟ್ಟರೆ ಈ ಮೆಟೀರಿಯಲ್ಲು ಪ್ರೈವೇಟು ಕೆಲವೊಂದು ಏಜೆನ್ಸಿಗಳೆಲ್ಲ ನಂಬ್ಕೊಂಡಿರ್ತಾರಲ್ಲ ವೆಂಡರ್ಸ್ದು, ಎಲ್ಲ ಮೆಟೀರಿಯಲ್ ಐಟಮು ನಾವು ಇಲ್ಲಿ ಮಾಡೋಕ್ಕಾಗಲ್ಲ, ಮೊದಲಿಂದನೂ ಮಾಡೋಕ್ಕಾಗಲ್ಲ. ಈ ಕೆಲವೊಂದು ಆರ್ಡರ್ಸ್ ಈ ಕೋಲ್ ಇಂಡಿಯಾ ಆಗಲಿ ಈ ಡಿಫೆನ್ಸ್ದಾಗಲಿ ಥರ್ಡ್ ಕ್ವಾರ್ಟ್ರಲ್ಲಿ ಬಂದಿದ್ದೆವು. ಅದಕ್ಕೋಸ್ಕರ ಸ್ವಲ್ಪ ಮೆಟೀರಿಯಲ್ ಎಲ್ಲ ಪ್ರೊಕ್ಯೂರ್ಮೆಂಟ್ ಮಾಡಿ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಮಾಡ್ತಾರೆ, ಅದೇನು ತೊಂದರೆ ಇಲ್ಲ, ಪ್ರೊಡಕ್ಷನ್ ಮಾಡ್ಬಿಡ್ತಾರೆ. ಗೌರ್ಮೆಂಟು ಇವಾಗ ಇರುವ ಒಂದು ಕೇಂದ್ರ ಸರ್ಕಾರ ಖಾಸಗಿಯವರಿಗಿನ್ನ ನಮ್ಮ ಡಿಫೆನ್ಸ್ ಕಂಪನೀಸ್ ಇದಾವಲ್ಲ, ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರಿ, ಸಾರ್ವಜನಿಕ ರಕ್ಷಣಾ ಉದ್ಯಮಗಳಿವೆ ನಮ್ಮಲ್ಲಿ, ಅವ್ರಿಗೆ ತುಂಬ ಒತ್ತು ಕೊಡಬೇಕಂತ ಹೇಳ್ಬಿಟ್ಟು ಇವಾಗ ಟೋಟಲಿ ಎಲ್ಲ ಆರ್ಡರ್ಸು ಡಿಫೆನ್ಸ್ ಆರ್ಡರ್ಸ್ ಎಲ್ಲ ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ಸ್ಗೆ ಕೊಡ್ತಾ ಇದ್ದಾರೆ. ಒಂಬತ್ತು ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ ಇದ್ದಾವೆ ನಮ್ಮ ದೇ ದೇಶದಲ್ಲಿ. ಈ ಆರ್ಡಿನೆನ್ಸ್ ಫ್ಯಾಕ್ಟ್ರಿ ಬಿಟ್ಟು ಒಂಬತ್ತು ಡಿಫೆನ್ಸ್ ಫ್ಯಾಕ್ಟ್ರಿ ಇದೆ, ಫುಲ್ ಇವಾಗ ಒತ್ತು ಕೊಡ್ತಾ ಇದ್ದಾರೆ. ನಮಗೆ ಕೂಡ ಡಿಫೆನ್ಸ್ ಆರ್ಡರ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ಖಾಸಗೀಕರಣ ಇವಾಗ ಮೊನ್ನೆ ದೀಪಂ ಸೆಕ್ರೆಟರಿ ಮೈಸೂರಿಗೆ ವಿಸಿಟ್ ಮಾಡುವಾಗ ಸದ್ಯಕ್ಕೆ ಸರ್ಕಾರದ ಮುಂದೆ ಈ ಪ್ರೈವೇಟೈಸೇಷನ್ ಸಬ್ಜೆಕ್ಟು ಇಲ್ಲ ಅಂತ ಹೇಳಿದ್ದಾರೆ. ಕಾರ್ಮಿಕರೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಮಿಕ ಮ್ಯಾನೇಜ್ಮೆಂಟ್ ಕೂಡ ನಮ್ಮ ಕಷ್ಟ ಸುಖಗಳಿಗೆ ಕೆಲವಾರು ಸ್ಪಂದಿಸ್ತಾ ಇದ್ದಾವೆ, ಇನ್ನೂ ಕೆಲವಾರು ಡಿಮ್ಯಾಂಡ್ಗಳು ನಮ್ಮದು ಇದ್ದಾವೆ ಮ್ಯಾನೇಜ್ಮೆಂಟ್ ಹತ್ರ. ಕಂಟಿನ್ಯೂಸ್ ನಾವು ಒತ್ತಡ ತರ್ತಾ ಇದ್ದೀವಿ. ಕೆಲವರು ಕೆಲವೊಂದು ಸೌಲಭ್ಯಗಳು, ನಮ್ಮ ಹಕ್ಕುಗಳು ಕೆಲವೊಂದು ನಾವು ಮ್ಯಾನೇಜ್ಮೆಂಟ್ ಹತ್ರ ಡಿಸ್ಕಸ್ ಮಾಡ್ತಾ ಇದ್ವಿ. ಮ್ಯಾನೇಜ್ಮೆಂಟ್ ಕೂಡ ಶಾರ್ಟ್ಲಿ ಮಾಡಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಾರ್ಮಿಕರಿಗೆ ಇದ್ರ ಬಗ್ಗೆ ಏನು ಹೇಳೋದು, ನಾರ್ಮಲಾಗಿ ನಾವು ಏನು ಹೇಳ್ತೀವೋ ಮ್ಯಾನೇಜ್ಮೆಂಟ್ ಕೆಲಸ ಅವರು ಮಾಡ್ತಾ ಇದ್ದಾರೆ. ಕಾರ್ಮಿಕರು ಬಿ ಎಮ್ ಎ ಮೇಲೆ ನಂಬಿಕೆ ಇಟ್ಕೊಂಡಿದ್ರೆ ಕೆಲಸ ಮಾಡ್ತಾ ಇದ್ದಾರೆ. ಕೆಲವಾರು ಈ ಮೊಬೈಲ್ ಫೋನ್ ವಿಷಯ ಇರ್ಬೋದು, ಆಮೇಲೆ ಈ ಡಿಸೀಸ್ಡ್ ಎಂಪ್ಲಾಯ್ ಚಿಲ್ಡ್ರನ್ಸ್ದು ಮೆಡಿಕಲ್ ಕಾರ್ಡ್ ಇರ್ಬೋದು, ಒಳಗಡೆ ವಾಟರ್ ಪ್ರಾಬ್ಲಮ್ ಇರ್ಬೋದು, ಆಮೇಲೆ P T A D A rules ಇರ್ಬೋದು, ಇವೆಲ್ಲ ನಾವು ಮ್ಯಾನೇಜ್ಮೆಂಟ್ ಹತ್ರ ಡಿಸ್ಕಷನ್ ಮಾಡಿ ನಮ್ಮ ಎಂಪ್ಲಾಯೀಸ್ಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದೀವಿ ನಾವು.
T A D rules.
ಇವಾಗ ಅಷ್ಟೊಂದು ಸಮಸ್ಯೆಗಳಿಲ್ಲ, ಕೆಲವೊಂದು ಸಮಸ್ಯೆಗಳಿದ್ದವು, ಅದನ್ನು ಮ್ಯಾನೇಜ್ಮೆಂಟ್ ಹತ್ರ ಮಾತುಕತೆ ಮಾಡ್ತಾ ಇದ್ದೀವಿ. ನೋಡಿ, ಕಾರ್ಮಿಕ ಸಂಘಕ್ಕೆ ನಮ್ಮ ಎಂಪ್ಲಾಯಿಗೆ ಯಾವುದೇ ಥರ ದ್ರೋಹ ಆದಲ್ಲಿ, ವಂಚನೆ ಆಗಿದ್ದಲ್ಲಿ, ನಾವು ಮ್ಯಾನೇಜ್ಮೆಂಟು ಮುಂದೆ ಸಾಲ್ವ್ ಮಾಡೋದಕ್ಕೆ ಮುಂದೆ ಬಂದಿಲ್ಲ ಅಂದರೆ ನಾವು ಕಾರ್ಮಿಕ ಸಂಘ ನಮ್ಮ ಟ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಪ್ರಕಾರ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಮ್ಯಾನೇಜ್ಮೆಂಟ್ಗೆ ಈಗಾಗಲೇ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ಒಂದು ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. Five thousand two hundred crores production ಮಾಡಬೇಕು, ಸೇಲ್ಸ್ ಮಾಡಬೇಕಂತ ಒಂದು ಗುರಿ ಇಟ್ಕೊಂಡಿದ್ದಾರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ. ಅದರಲ್ಲಿ ಇವಾಗ ಈ ಮಂತ್ ಒಂದು ಮೂರು ಸಾವಿರ ಕೋಟಿ ಆಗ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ದೀವಿ. ಈ ಮಂತ್ವರೆಗೂ ಹನ್ನೆರಡು ಸಾವಿರ ಕೋಟಿವರೆಗೂ ಆರ್ಡರ್ ಇದೆ ಮ್ಯಾನೇಜ್ಮೆಂಟ್ ಹತ್ರ, ಕೈಯಲ್ಲಿ hands hands orders and hand ಹನ್ನೆರಡು ಸಾವಿರ ಕೋಟಿವರೆಗೂ ಸಮಸ್ಯೆನೇ ಇಲ್ಲ. ಅವಾಗೆಲ್ಲ ನಿರಂತರ ಅಕ್ಟೋಬರ್ ಸಿಕ್ಸ್ಟೀನಿಂದ ನಾವೇನು ಹೋರಾಟಗಳೆಲ್ಲ ಮಾಡಿ ಕೆ ಜಿ ಎಫಿಂದ ನಾವು ಪ್ರಾರಂಭ ಮಾಡಿ ಡೆಲ್ಲಿ ಜಂತರ್ ಮಂತರ್ವರೆಗೂ ನಾವು ಏನು ಹೋರಾಟಗಳು ಮಾಡಿದ್ವಿ. ಇನ್ನೊಂದು ಕಡೆ ಎಲ್ಲ ಮಿನಿಸ್ಟರ್ಸ್ಗೂ ಬೆಮ್ಮಲ್ದು ಸಾಮರ್ಥ್ಯ ಏನು ಅಂತ ನಾವು ಮನವಿ ಮಾಡಿಸ್ಕೊಟ್ವಿ. ಸ್ಟೇಟ್ ಮಿನಿಸ್ಟರ್ ಆಗಲಿ ಸೆಂಟ್ರಲ್ ಮಿನಿಸ್ಟರ್ ನಮ್ಮ ಮನೆಯೊಳಗೆ ಸಂಧಿಸಿ ಅವರು ಒಳ್ಳೆ ರಿಪೋರ್ಟ್ ಕೊಟ್ಟ ಮೇಲೆ ಇವಾಗ ಏನು ಆ ಥರ ಗೊಂದಲಗಳೇನಿಲ್ಲ. ಪ್ರೈವೇಟೈಸೇಷನ್ನು ಈ ಖಾಸಗೀಕರಣ ಏನು ಪ್ರಾಬ್ಲಮ್ ಇದೆಯೋ ಅದು ಇವಾಗ ನಮ್ಮ ಮುಂದ್ಗಡೆ ಯಾವುದು ಅಷ್ಟೊಂದು ಏನಿಲ್ಲ, ಸದ್ಯಕ್ಕಿಲ್ಲ. ನೆಕ್ಸ್ಟು ಗೌರ್ಮೆಂಟು ಪಾಲಿಸೀಸ್ ಯಾವಾಗ ಯಾವಾಗ ಚೇಂಜಸ್ ಆಗ್ತಾ ಇರ್ತವೆ, ಅವಾಗ ಏನು ಬರುತ್ತೋ ಅದು ಮುಂಚಿನ ದಿವಸದಲ್ಲಿ ನಾವು ಹೇಳೋಕ್ಕಾಗಲ್ಲ. ಇವಾಗ ಸದ್ಯಕ್ಕೆ ದೀಪಮ್ ಸೆಕ್ರೆಟ್ರಿನೇ ಬಂದು ಆ ಥರ ಯಾವುದು ಗೋ ಸರ್ಕಾರದ ಮುಂದೆ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಕೂಡ ಧೈರ್ಯವಾಗಿದ್ದೀವಿ. ಮತ್ತು ಟ್ರೈನ್ ಕೂಡ ನಾವು ಇವಾಗ ಮಾಡಬೇಕು. ವಂದೇ ಭಾರತ್ ಸ್ಲೀಪರ್ ಕೋಚಸ್ಸು ಬೆಮ್ಮಲ್ಗೆ ಹತ್ತು ಗಾಡಿ ಆರ್ಡರ್ ಬಂದಿದೆ. ಅದು ಕೂಡ ಒಂದು ಸಂತೋಷದ ವಿಷಯ. ಬೆಮ್ಮಲ ಸಾಮರ್ಥ್ಯ ಏನಿದೆ ಅಂತೇಳಿ ಕೇಂದ್ರ ಸರ್ಕಾರ ಕೂಡ ರೈಲ್ವೇಸ್ ಕೂಡ ನಮ್ಮ ಮನಗಂಡಿದ್ದಾರೆ. ಮೆಟ್ರೋದಲ್ಲಿ ನಾವೇ ಮುಂಚೂಣಿಯಲ್ಲಿದ್ದೀವಿ ಆ ಥರ ದೇಶದಲ್ಲಿ. ಆ ಥರ ಲೆಕ್ಕ ನೋಡಿದ್ರೆ ಮಾರ್ಚ್ ಒಳಗಡೆ ಹತ್ತು ಮೆಟ್ರೋ ಟ್ರೈನ್ಗಳು ಕೊಡ್ತಾ ಇದ್ದೀವಿ ನಾವು, ಸ್ಲೀಪರ್ ಕೋಚಸ್ಸು. ಆಮೇಲೆ ರೈಲ್ ಗ್ರೈಂಡಿಂಗ್ ಮಿಷಿನ್, ಟ್ರ್ಯಾಕು ಸಣ್ಣ ಪುಟ್ಟ ಏನಾದರೂ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆದರೆ ಅದನ್ನು ಟ್ರ್ಯಾಕ್ ರೀಪ್ಲೇಸ್ಮೆಂಟ್ ಮಾಡೋದು ನೆಸಿಟಿ ಇಲ್ಲ ಅಂತ ಹೇಳ್ಬಿಟ್ಟು ರೈಲ್ ಗ್ರೈಂಡಿಂಗ್ ಮಿಷ ಮಿಷನ್ಸು ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಹತ್ತು ರೈಲ್ ಗ್ರೈಂಡಿಂಗ್ ಮಿಷನ್ಸು ಇಂಡಿಯಾದಲ್ಲೇ ಯಾರೂ ಮಾಡ್ತಾ ಇಲ್ಲ, ಬೆಮ್ಮಲ್ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅದನ್ನು ಇಲ್ಲೇ ನಮ್ಮ ಆರ್ ಸಿ ಟೂ ಅಲ್ಲೇ ನಾವು ಮಾಡಿಕೊಡ್ತಾ ಇದ್ದೀವಿ. ಅದು ಕೂಡ ಬೆಮ್ಮಲ್ಗೆ ಒಂದು ಹೆಮ್ಮೆನೇ ಅದು ಕಮ್ಮಿ ಹೇಳ್ಕೊಳ್ಬೇಕಂತೇಳಿ. ಈ ಕೆಲಸ ಆಗಲಿ, ಆಮೇಲೆ ಈ ರಕ್ಷಣಾ ವ್ಯವಸ್ಥೆಗೆ ಏನೇನು ಬೇಕೋ ಅವೆಲ್ಲ ಬಂದು ಮ್ಯಾಕ್ಸಿಮಮ್ ಬೆಮ್ಮಲ್ಗೆ ಆರ್ಡರ್ ಇದೆ, ಎಲ್ಲನೂ ಮಾಡಿಕೊಡ್ತಾ ಇದ್ವಿ, ಏನು ತೊಂದರೆ ಬರ್ತಾ ಇಲ್ಲ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.